ದೇವಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ದುರ್ಗಾ ಕವಚ ಕಲಿತಾ ಇದ್ದೇವಲ್ವ, ಅದನ್ನು ಮುಂದುವರಿಸುವ ಇವತ್ತು. ಇಲ್ಲಿವರೆಗೆ ನಾವು ಒಂಬತ್ತನೇ ಸ್ತೋತ್ರ ಕಲ್ತಿದ್ದೇವೆ. ಈಗ ಇನ್ನು ಹತ್ತನೇದು ನೋಡೋಣ. ನಾನೀಗ ಸೀದಾ ಸ್ತೋತ್ರಕ್ಕೆ ಹೋಗ್ತೇನೆ, ಯಾಕೆಂದರೆ ಬೇರೆ ಮಾತಾಡಲಿಕ್ಕೆ ಈಗ ಸ್ತೋತ್ರ ಸುಮಾರಿದೆ, ಇದನ್ನು ಪೂರ್ತಿ ಕಲಿಬೇಕಲ್ವ ನಾವು. ಹಾಗಾಗಿ ಖಾಲಿ ಸ್ತೋತ್ರ ಹೇಳಿಕೊಡ್ತಾ ಹೋಗ್ತೇನೆ ನಿಮಗೆ, ಇದರ ಅರ್ಥನೂ ಹೇಳ್ತೇನೆ. ಈಗ ಹತ್ತನೇದು ನೋಡೋಣ. ಮಾಹೇಶ್ವರಿ ವೃಷಾರೂಢ ಕೌಮಾರಿ ಶಿಖಿವಾಹನ ಲಕ್ಷ್ಮೀ ಪದ್ಮಾಸನಾ ದೇವಿ ಪದ್ಮಹಸ್ತ ಹರಿಪ್ರಿಯಾ. ಮಾಹೇಶ್ವರಿ ವೃಷಾರೂಢ ಕೌಮಾರಿ ಶಿಖಿವಾಹನ ಲಕ್ಷ್ಮೀ ಪದ್ಮಾಸನಾ ದೇವಿ ಪದ್ಮಹಸ್ತ ಹರಿಪ್ರಿಯಾ. ಶ್ವೇತರೂಪಧರಾ ದೇವಿ ಈಶ್ವರಿ ವೃಷವಾಹನ ಬ್ರಾಹ್ಮಿಹಂಸ ಸಮಾರೂಢಾ ಸರ್ವಾಭರಣಭೂಷಿತಾ. ಶ್ವೇತರೂಪಧರಾ ದೇವಿ ಈಶ್ವರಿ ವೃಷವಾಹನ ಬ್ರಾಹ್ಮೀ ಹಂಸ ಸಮಾರೂಢಾ ಸರ್ವಾಭರಣಭೂಷಿತಾ. ಇತ್ಯತಾ ಮಾತರಃ ಸರ್ವಃ ಸರ್ವಯೋಗಸಮನ್ವಿತಃ ನಾನಾಭರಣಶೋಭಾಢ್ಯ ನಾನಾರತ್ನೋಪಶೋಭಿತಃ ದೃಶ್ಯಂತೆ ರಥಮಾರೂಢಃ ದೇವ್ಯಃ ಕ್ರೋಧಸಮಾಕುಲಃ. ಇತ್ಯತಾ ಮಾತರಃ ಸರ್ವಃ ಸರ್ವಯೋಗಸಮನ್ವಿತಃ ನಾನಾಭರಣಶೋಭಾಢ್ಯ ನಾನಾರತ್ನೋಪಶೋಭಿತಃ ದೃಶ್ಯಂತೆ ರಥಮಾರೂಢಃ ದೇವ್ಯಃ ಕ್ರೋಧಸಮಾಕುಲಃ. ಶಂಖಂ ಚಕ್ರಂ ಗದಾಂ ಶಕ್ತಿಂ ಹಲಂ ಚ ಮುಸಲಾಯುಧಂ ಕೇಟಕಂ ತೋಮರಂ ಚೈವ ಪರಶುಂ ಪಾಶಮೇವ ಚ. ಶಂಖಂ ಚಕ್ರಂ ಗದಾಂ ಶಕ್ತಿಂ ಹಲಂ ಚ ಮುಸಲಾಯುಧಂ ಕೇಟಕಂ ತೋಮರಂ ಚೈವ ಪರಶುಂ ಪಾಶಮೇವ ಚ. ಕುಂತಾಯುಧಂ ತ್ರಿಶೂಲಂ ಚ ಶಾರ್ಮಮಾಯುಧಮುತ್ತಮಂ ದೈತ್ಯಾನಾಂ ದೇಹನಾಶಾಯ ಭಕ್ತನಾಮ ಭಯಾಯ ಚ ಧಾರಯಂತ್ಯಯುಧಾ ನಿತ್ಯಂ ದೇವಾನಾಂ ಚ ಹಿತಾಯ ವೈ. ಕುಂತಾಯುಧಂ ತ್ರಿಶೂಲಂ ಚ ಶಾರ್ಮಮಾಯುಧಮುತ್ತಮಂ ದೈತ್ಯಾನಾಂ ದೇಹನಾಶಾಯ ಭಕ್ತನಾಮ ಭಯಾಯ ಚ ಧಾರಯಂತ್ಯಾಯುಧಾನೀತ್ಥಂ ದೇವಾನಾಂ ಚ ಹಿತಾಯ ವೈ. ನಮಸ್ತೆಸ್ತು ಮಹಾರೌದ್ರೇ ಮಹಾಘೋರಪರಾಕ್ರಮೇ ಮಹಾಬಲೆ ಮಹೋತ್ಸಾಹೇ ಮಹಾಭಯವಿನಾಶಿನಿ ತ್ರಾಹಿ ಮಾಂ ದೇವಿ ದುಷ್ಪ್ರೇಕ್ಷ್ಯೆ ಶತ್ರುಣಾಂ ಭಯವರ್ಧಿನಿ. ಇದರ ಅರ್ಥ ನೋಡ್ತಾ ಹೋಗೋಣ.
ಮಹೇಶ್ವರಿ ರೂಪಿಯಾಗಿ ವೃಷಾರೂಢ ಹೊಂದಿರುವುದರಿಂದ ನಮಗೆ ಪಶು ಪಕ್ಷಿ ಮೃಗಾದಿಗಳ ಅಭಿವೃದ್ಧಿಗಳನ್ನು ಉಂಟು ಮಾಡುವವಳು ಅಮ್ಮನೇ ಆಗಿದ್ದಾಳೆ. ಕೌಮಾರಿ ರೂಪ ರೂಪಧಾರಿಯಾಗಿ ಆಕೆಯು ಮಯೂರ ವಾಹನ ಹೊಂದಿರುವುದರಿಂದ ನಮಗೆ ಗೌರವ, ಅಧಿಕಾರ, ಕೀರ್ತಿ, ಜಯ, ಸಾಧನೆಗಳನ್ನು ಸದಾ ಕೊಡುತ್ತಿರುತ್ತಾಳೆ. ಬ್ರಾಹ್ಮಿ ರೂಪಿಯಾದ ತಾಯಿಯು ಹಂಸವಾಹನ ಹೊಂದಿರುವುದರಿಂದ ಆಕೆಯು ನಾವು ಮಾಡುತ್ತಿರುವ ನಿತ್ಯ ದೋಷಗಳನ್ನು ಪರಿಹರಿಸುವವಳು. ಎಲ್ಲ ಪದಾರ್ಥಗಳಲ್ಲೂ ಆಕೆಯೇ ತುಂಬಿಕೊಂಡು ನಮ್ಮನ್ನು ಸದಾ ಜಾಗರು ಜಾಗರೂಕರನ್ನಾಗಿ ಮಾಡುವಳು. ನಾವು ಉಸಿರಾಡುವಾಗ ಆಕೆಯ ನಾಮಸ್ಮರಣೆ ಇರಲೆಂದು ವಾಯುರೂಪದಲ್ಲಿ ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸುತ್ತಿರುತ್ತಾಳೆ. ಜೀವನದಲ್ಲಿ ಯಾವ ನಾಮಸ್ಮರಣೆ ಮಾಡುವುದರಿಂದ ಮುಕ್ತಿ ಲಭಿಸುವುದು ಅಂತಹ ನಾಮಸ್ಮರಣೆಯೂ ಆಕೆಯೇ ಆಗಿರುತ್ತಾಳೆ. ಯಾವ ವಿಷಯಗಳು ನಮಗೆ ಅಗೋಚರವೋ ಅಂತಹ ವಿಷಯಗಳನ್ನು ತಿಳಿಸಿ ನಮ್ಮ ಮನಸ್ಸನ್ನು ಜಪದಲ್ಲಿ ನಿಲ್ಲಿಸಿ ಆನಂದ ನೀಡುವವಳು ಅವಳೇ ಆಗಿದ್ದಾಳೆ. ಹೀಗೆ ಬ್ರಾಹ್ಮೀ ರೂಪವು ಆಕೆಯ ಅವತಾರದ ಫಲವನ್ನು ತೋರಿಸಿದೆ. ಈಕೆಯ ಈಕೆಯು ಸರ್ವಾಭರಣ ಭೂಷಿತಳಾಗಿರುತ್ತಾ ಆಗಿರುತ್ತಾಳೆ. ನಾನಾ ವಿಧವಾದ ಆಭರಣಗಳನ್ನು ಧರಿಸಿದ್ದಾಳೆ. ನಾನಾ ರತ್ನಗಳಿಂದ ಶೋಭಿತಳಾಗಿದ್ದಾಳೆ. ಆಕೆಯು ರಥಾರೋಹಣ ಮಾಡಿ ವಿರಾಜಮಾನಳಾಗಿದ್ದು ಸಕಲ ದೇವತೆಗಳನ್ನು ಸಂರಕ್ಷಿಸುವವಳಾಗಿ ಶಂಖ, ಚಕ್ರ, ಗದಾ, ಶಕ್ತಿ, ಹಲ ಮುಸಲಾಯುಧಗಳನ್ನು ಕೈಯಲ್ಲಿ ಹಿಡಿದು ಕ್ರೋಧಾಸಕ್ತಳಾಗಿರುವವಳಾಗಿದ್ದಾಳೆ. ಕೇಟಕ, ತೋಮರ, ಪರಶು, ಪಶ ಪಾಶ, ಕುಂತಾಯುಧ, ತ್ರಿಶೂಲ, ಶಾರ್ಮ ಮುಂತಾದ ಉತ್ತಮ ಆಯುಧಗಳನ್ನು ಕೈಯಲ್ಲಿ ಧರಿಸಿದ್ದಾಳೆ. ಭಕ್ತರನ್ನು ಪಾಲನೆ ಮಾಡಿ ದೈತ್ಯರನ್ನು ಶಿಕ್ಷಿಸುತ್ತಾ ಆಯುಧಗಳನ್ನು ಕೈಯಲ್ಲಿ ಹಿಡಿದು ದೇವತೆಗಳ ಕ್ಷೇಮವನ್ನು ಕೋರುತ್ತಿರುತ್ತಾಳೆ. ಈಕೆಯು ಮಹಾಬಲಿಷ್ಠಳು. ಮಹೋತ್ಸಾಹದಿಂದಲೇ ಶತ್ರುಗಳನ್ನು ಲೀಲಾಜಾಲವಾಗಿ ಸಂಹರಿಸುತ್ತಾ ಶತ್ರು ಭಯಂಕರಿಯಾಗಿದ್ದಾಳೆ. ಈಕೆಯನ್ನು ನೆನೆದೊಡನೆ ಮಹಾಭಯಗಳು ಕೂಡ ಹೋಗುವವು. ಎಲೈ ತಾಯಿಯೇ, ಕೆಟ್ಟ ಜನರ ಕಣ್ದೃಷ್ಟಿಯಿಂದ ನನ್ನನ್ನು ಕಾಪಾಡುವವಳಾಗು. ಇದಿಷ್ಟು ಇವತ್ತಿನ ಒಂದು ಸ್ತೋತ್ರ ಮತ್ತು ಅದರ ಅರ್ಥ ಆಗಿದೆ. ಇವತ್ತಿಗೆ ಇಷ್ಟು ಸಾಕು. ಇದನ್ನೆಲ್ಲರೂ ಕಲೀರಿ ಆಯಿತಾ, ಚಂದ ಮಾಡಿ ಕಲ್ತ್ಕೊಳ್ಳಿ. ಮುಂದೆ ಮತ್ತೆ ಮುಂದಿನ ಸ್ತೋತ್ರದೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.